ಇಪ್ಪತ್ತ ಎರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಕ್ಯಾಥೋಲಿಕ್ ಸಿರಿಯನ್ ಬ್ಯಾಂಕ್ ನಮ್ಮ ನಿಟುವಳ್ಳಿ ಇಲ್ಲಿಂದ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿರ್ತದೆ. ಅದರಂತೆ ಅವರಲ್ಲಿ ಈಗಾಗಲೇ ಸುಮಾರು ಅವರು ಕೊಟ್ಟಿದ್ದ ಕಂಪ್ಲೇಂಟ್ ಪ್ರಕಾರ ಮೂರು ಕೆ ಜಿ ನೂರ ಐವತ್ತೆರಡು ಗ್ರಾಮ್ ಗೋಲ್ಡ್ ಅಲ್ಲೇ ಕೆಲಸ ಮಾಡ್ತಾ ಇದ್ದಂತಹ ಆ, ಸಂಜಯ್ ಟಿ ಪಿ ಅವರು ಇಷ್ಟು ಗೋಲ್ಡನ್ನು ಕದ್ಕೊಂಡು ಹೋಗಿದ್ದಾರೆ ಅವ್ರ ಗಮನಕ್ಕೆ ಬರದೇ ಇದ್ದ ರೀತಿಯಾಗಿ ಅಂತ ಹೇಳಿಬಿಟ್ಟು. ಸೊ ಅದರಂತೆ ನಾವು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿಕೊಂಡು ಅದನ್ನು ವೆರಿಫೈ ಮಾಡಿದಾಗ ಗೊತ್ತಾಗ್ತದೆ ಅವನು ಗೋಲ್ಡ್ ಲೋನ್ ಅಥವಾ ಪ್ಲೆಡ್ಜ್ ಮಾಡುವಂತಹ ಒಂದು ವಿಭಾಗದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದು, ಈ ಹಿಂದೆ ಕೂಡ ಫಿನ್ಕಾರ್ಪ್ ಅಲ್ಲಿ ಒಂದು ಫೈನಾನ್ಷಿಯಲ್ ಕಂಪನಿ ಮುತ್ತೂಟ್ ಅಲ್ಲಿ ಕೂಡ ಕೆಲಸ ಮಾಡಿರ್ತಾರೆ. ಮುತ್ತೂಟ್ ಫೈನಾನ್ಸಲ್ಲಿ ಅವ್ರಿಗೆ ಹಿಂದೆನೂ ಕೂಡ ಇದೇ ಅನುಭವ ಇರ್ತದೆ. ಇದಲ್ಲದೆ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಂದರೆ ಅವರು ಅದೇ ಬ್ಯಾಂಕ್ನಲ್ಲಿ ಸುಮಾರು ಅಲ್ಲೇ ಇದ್ದಂತಹ ಎರಡು ಕೆ ಜಿ ಏಳ್ನೂರ ನಲ್ವತ್ನಾಲ್ಕು ಗ್ರಾಮ್ ನಕಲಿ ಬಂಗಾರವನ್ನು ಅವ್ರ ಫ್ರೆಂಡ್ಸು ಮತ್ತು ಇತರ ಸಂಬಂಧಿಕರ ಹೆಸರಿನಲ್ಲಿ ತಂದು ಬ್ಯಾಂಕಲ್ಲಿ ಇಡಿಸ್ ಇಟ್ಟಿಸಿರ್ತಾರೆ. ಸೊ ಇದ್ರ ಮೌಲ್ಯ ಸುಮಾರು ಒಂದು ಕೋಟಿ ಐವತ್ತೆರಡು ಲಕ್ಷದ ತೊಂಬತ್ತೊಂದು ಸಾವಿರ ರೂಪಾಯಿ ಇರ್ತದೆ. ಅಂದರೆ ಅವ್ರಿಗೆ ಇವರೇ ಗೋಲ್ಡ್ ಪ್ಲೆಡ್ಜ್ ಆಫೀಸರ್ ಆಗಿರೋದ್ರಿಂದ ಯೂಶ್ವಲಿ ಇವರಿಂದ ಮಾಡಿಸ್ ಇವ್ರ ಕಡೆಯಿಂದ ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡು ಬೇರೆದಿದ್ದರೆ ಕೂಡ ಅಪ್ರೈಸರ್ ಕಡೆಯಿಂದ ವೆರಿಫೈ ಮಾಡಿಸೋದಾಗಲಿ ಬೇರೆದೆಲ್ಲ ಮಾಡಬೇಕಾಗಿರ್ತದೆ. ಬಟ್ ಬ್ಯಾಂಕ್ ಅವರು ಇವ್ರ ಮೇಲೆ ತುಂಬ ನಂಬಿಕೆ ಇಟ್ಟಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಇವರು ತುಂಬ ಲೋನ್ಸನ್ನು ಬ್ಯಾಂಕಿಗೆ, ಸಾರಿ, ಗೋಲ್ಡ್ಸನ್ನು ಬ್ಯಾಂಕಿಗೆ ಪ್ಲೆಡ್ಜ್ ಇಡಿಸ್ತಾ ಇರ್ತಾರೆ. ಸೊ ಇದಾದ ನಂತರ ಇದೇ ರೀತಿಯಾಗಿ ಅವರು ಸುಮಾರು ಈಗಾಗಲೇ ಹೇಳಿದೆ ಮೂರು ಕೆ ಜಿ ಪ್ಲಸ್ ಗೋಲ್ಡನ್ನು ಹಂತ ಹಂತವಾಗಿ ಆ ಒಂದು ಬ್ಯಾಂಕಿಂದ ತೆಗೆದುಕೊಂಡು ಹೋಗಿರ್ತಾರೆ. ಆ ಬ್ಯಾಂಕಿಂದ ತೆಗೆದುಕೊಂಡು ಹೋಗಿ ಈಗ ನಮ್ಮ ಇನ್ವೆಸ್ಟಿಗೇಷನಲ್ಲಿ ಇದುವರೆಗೆ ಕಂಪ್ಲೀಟಾಗಿ ರಿಕವರಿ ಆಗಿದೆ. ಕಂಪ್ಲೀಟಾಗಿ ನಮ್ಮಲ್ಲಿ ರಿಕವರಿ ಆಗಿ ಮೂರು ಕೆ ಜಿ ಆರುನೂರ ನಲವತ್ತ್ಮೂರು ಗ್ರಾಮಷ್ಟು ರಿಕವರಿ ಆಗಿದ್ದು ಸುಮಾರು ಮೂರು ಕೋಟಿ ಐವತ್ತು ಲಕ್ಷದ ರೂಪಾಯಿಗಳಷ್ಟು ಮೌಲ್ಯ ಇರ್ತದೆ. ಇದನ್ನು ಅವರು ಈಗ ಅಲ್ಲಿ ಏನು ಕದ್ದಿರ್ತಾರೆ ಅದನ್ನು ಸಿ ಫೆಡ್ರಲ್ ಬ್ಯಾಂಕಲ್ಲಿ ಮಣ್ಣಪುರಂ ಗೋಲ್ಡಲ್ಲಿ ಇಟ್ಟಿದ್ದಾರೆ. ಈಗ ಅವರು ಮ ಫೆಡ್ರಲ್ ಬ್ಯಾಂಕಲ್ಲಿ ಸುಮಾರು ಒಂದು ಕೆ ಜಿ ಆರುನೂರು ಗ್ರಾಮು ಮತ್ತು ಫೆಡ್ರಲ್ ಬ್ಯಾಂಕಲ್ಲಿ ಎಂಟುನೂರ ಐವತ್ತು ಗ್ರಾಮು ಮತ್ತು ಮಣ್ಣಪುರಂ ಗೋಲ್ಡಲ್ಲಿ ಒಂದು ಕೆ ಜಿ ನೂರ ಅರವತ್ತು ಗ್ರಾಮ್ನಷ್ಟು ಪ್ಲೆಡ್ಜ್ ಇಟ್ಟಿದ್ದು. ಅಲ್ಲಿ ಹೋಗಿ ಕೂಡ ಇವರು ಅವರ ಅಪ್ಪ ಅಮ್ಮ ಮತ್ತು ಅವರ ಫ್ರೆಂಡ್ಸ್ ಹೆಸರಲ್ಲಿ ಫೆಡ್ರಲ್ ಬ್ಯಾಂಕಲ್ಲಿ ಇಡ್ತಾರೆ. ಮಣಪ್ಪುರಂ ಮತ್ತು ಇನ್ನೊಂದು ಹೇಳಿದೆ, ಮಣಪುರಮಲ್ಲಿ ಮತ್ತು ಇನ್ನೊಂದು ಬ್ಯಾಂಕ್ ಫೆಡ್ರಲ್ ಬ್ಯಾಂಕಲ್ಲಿ ಕೂಡ ಇವ್ರ ಹೆಸರಲ್ಲಿ ಈ ಒಂದು ಏನು ಇರ್ತದೆ ಗೋಲ್ಡ್ ಕದ್ದಿರ್ತಾರೆ, ಅದೆಲ್ಲವನ್ನು ಕೂಡ ಅಲ್ಲಿ ಪ್ಲೆಡ್ಜ್ ಮಾಡಿರ್ತಾರೆ. ಸೊ ಇದನ್ನು ನಮ್ಮ ಡಿ ಎಸ್ ಪಿ ಸಿಟಿಯವರು ಮತ್ತು ಅವರ ವಿಶೇಷವಾಗಿ ಕೆ ಟಿ ಜೆ ನಗರ ಇನ್ಸ್ಪೆಕ್ಟರು ಮತ್ತು ಅವರೆಲ್ಲ ಟೀಮ್ ಅವರು ಕಂಪ್ಲೀಟಾಗಿ ರಿಕವರಿ ಮಾಡಿ ತುಂಬ ಒಳ್ಳೆ ಕೆಲಸ ಮಾಡಿರ್ತಾರೆ. Because recovery ಮಾಡಿರೋದು ಅಷ್ಟು ಈಸಿ ಕೆಲಸ ಅಲ್ಲ. ಇವು ಇನಿಷಿಯಲಿ ಅವರು ಬ್ಯಾಂಕವರು ಯಾವುದೇ ರೀತಿಯಾದ ಕೋಆಪ್ರೇಷನ್ ಕೂಡ ಕೊಡೋದಿಲ್ಲ. ಮತ್ತು ಅವರು ಈ ಎಲ್ಲ ಹಣವನ್ನು ಬ್ಯಾಂಕಲ್ಲಿ ಏನು ಚಿನ್ನವನ್ನು ಅಡವಿಟ್ಟಿದ್ರು ಅದನ್ನು ಕೂಡ ಅವರು ಈಸಿಯಾಗಿ ನಾವು ನೋಟಿಸ್ ಕೊಟ್ಟಾಗ ಕೂಡ ಕೋಆಪ್ರೇಷನ್ ಮಾಡದೇ ಇದ್ರು. ಆಗ ನಾವು ಬ್ರೇಕ್ ಓಪನ್ ಮಾಡಲಿಕ್ಕೆ ಕೋರ್ಟಿಂದ ಸರ್ಚ್ ವಾರೆಂಟು ಕೂಡ ತೊಗೊಂಡಿದ್ದೀವಿ. This is the first time ಬ್ಯಾಂಕ್ಗೆ ನಾವು ಬ್ರೇಕ್ ಮಾಡಿ ಸರ್ಚ್ ಓಪನ್ ಮಾಡಲಿಕ್ಕೆ ತೊಗೊಂಡು ಹೋಗಿ ಈ ಥರ ಫುಲ್ಲು ರಿಕವರಿ ಮಾಡಿದಂತಹ ಕೇಸು. ಹಾಗಾಗಿ ಇದರಲ್ಲಿ ಪೊಲೀಸ್ ಅವ್ರದ್ದು K T J Nagar inspector ಆಗಿರ್ಬೋದು, ಅವ್ರದ್ದೆಲ್ಲ ತಂಡ ಕೂಡ ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದೆ. ಇದರಲ್ಲಿ ಇನ್ನೇನಾದರೆ ಮಾಹಿತಿ ಬೇಕಿದೆಯಾ? ಇವ್ರು ಏನು ಮಾಡ್ತಾರೆ, ನಕಲಿ ಗೋಲ್ಡನ್ನು ಅದೇ ಬ್ಯಾಂಕಲ್ಲಿ ಇವ್ರ ಫ್ರೆಂಡ್ಸ್ ಹತ್ರ ಬೇರೆ ಬೇರೆಯವ್ರ ಹೆಸರಲ್ಲಿ ತೊಗೊಂಡು ಬಂದ್ಬಿಟ್ಟು, because ಇವರೇ ಲೋನ್ ಪ್ಲೆಡ್ಜಿಂಗ್ ಆಫೀಸರ್ ಆಗಿರ್ತಾರಲ್ವ, ಬೇರೆ ಇವರು ಯಾರ ಹತ್ರ ಅಪ್ರೈಸ್ ಮಾಡಿಸೋದಾಗಲಿ ಬೇರೆದಾಗಲಿ ಇರೋದಿಲ್ಲ. ಹಾಗಾಗಿ ನಾನು ಬ್ಯಾಂಕ್ ಅವ್ರಿಗೆ ಕೂಡ ಮೊನ್ನೆ ಕೂಡ ಮೀಟಿಂಗಲ್ಲಿ ಹೇಳಿದ್ದೀವಿ, ಯೂಶ್ವಲಿ ಇವರು ಎಲ್ಲ ಈ ಥರ ಎಂಪ್ಲಾಯೀಸ್ನ ಅಪಾಯಿಂಟ್ ಮಾಡ್ಕೊಳ್ತಾ ಇದ್ದಾರೆ ಯಾವುದೇ ರೀತಿ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಇಲ್ಲದೆ. ಇವ್ರ ಮೇಲೆ ಕೂಡ ಯಾವುದೂ ಕೇಸ್ ಇಲ್ಲದೆ ಇರಬಹುದು, ಬಟ್ ಎಲ್ಲ ಸರಿಯಾಗಿ ವೆರಿಫೈ ಮಾಡಿದ್ರೆ ಅಟ್ಲೀಸ್ಟ್ ಏನಾಗಿದೆ ಅಂತ ಗೊತ್ತಿರ್ತದೆ. ಇವರು ಬಿ ಸಿ ಎ ಓದಿರ್ತಾರೆ, ಇಲ್ಲೇ ದಾವಣಗೆರೆ ಅವನು ಕೂಡ ಆಗಿರ್ತಾರೆ. ಸೊ ಅದೆಲ್ಲ ಲೋಕಲ್ ಲಿಂಕನ್ನು ಉಪಯೋಗಿಸ್ಕೊಂಡು ಬ್ಯಾಂಕ್ ಅವ್ರು ವಿಶ್ವಾಸ ಗಳಿಸ್ಕೊಡ್ತಾರೆ. ಯಾಕೆ ಅಂದರೆ ಯಾವುದೇ ಬ್ಯಾಂಕ್ ಅವ್ರಿಗೆ ಹೆಚ್ಚು ಲೋನ್ಸ್ ಗೋಲ್ಡ್ ಲೋನ್ ತಂದು ಇಟ್ಟರೆ ಪ್ಲೆಡ್ಜ್ ಮಾಡಿ ಕೊಟ್ಟಾಗ ಅದ್ರ ಮೇಲೆ ಕೊಡುವಂತಹ ಲೋನ್ಸು ಲಾಭದಾಯಕವಾಗಿರೋದ್ರಿಂದ ಇವ್ರ ಮೇಲೆ ಇನ್ವೇರಿಯಬಲಿ ಹೆಚ್ಚು ನಂಬಿಕೆ ಬರ್ತದೆ. ಇವರು ಈಗ ರೀಸೆಂಟಾಗಿ ಏನು ಏಪ್ರಿಲಲ್ಲಿ ಅವ್ರದ್ದು ಅಡಿಟ್ ಮಾಡಿಸ್ತಾ ಇರ್ತಾರೆ. ಆ ಅಡಿಟ್ ಮಾಡಿಸ್ಬೇಕಾದ್ರೆ ಇಷ್ಟು ಗೋಲ್ಡ್ ಮಿಸ್ ಆಗಿದೆ ಅಂತ ಗೊತ್ತಾಗುತ್ತದೆ. ಅದುವರೆಗೆ ಆರು ತಿಂಗಳಿಂದ ಏನೋ ಇವರು ಹಂತ ಹಂತವಾಗಿ ಗೋಲ್ಡನ್ನು ತಗೊಂಡು ಹೋಗಿರ್ತಾರೆ, ಅದ್ರ ಬಗ್ಗೆ ಇವ್ರಿಗೆ ಯಾವುದೇ ಮಾಹಿತಿ ಇರೋದಿಲ್ಲ. ಸೊ ಆ ಅಡಿಟ್ ಮಾಡಾದ್ಮೇಲೆ ಇವರು ಕ್ರಾಸ್ ವೆರಿಫೈ ಮಾಡ್ತಾರೆ. Then ಅದಾದಮೇಲೆ ಚೆಕ್ ಮಾಡ್ಕೊಂಡಿದ್ದಾರೆ ಅವ್ರದ್ದು C C T V footages, ಅದರಲ್ಲಿ ಕೂಡ ಕ್ಲಿಯರ್ ಆಗಿ ಇದೆ. ಅದಲ್ಲದೆ ಇವನು ಯಾಕೆ ಈ ರೀತಿ ಮಾಡ್ತಾ ಇರ್ತಾನೆ ಅಂದರೆ, ಇವರು ಆನ್ಲೈನ್ ಗೇಮಿಂಗ್ದು ಸ್ವಲ್ಪ ಹುಚ್ಚು ಜಾಸ್ತಿ ಇದೆ. ಇದೆಲ್ಲವನ್ನು ಕೂಡ ಇವನು ಇವನ ಫ್ರೆಂಡ್ಸ್ ಜೊತೆ ಹೋಗೋದು, ಗೋವಾ ಹೋಗೋದು, ಬೇರೆ ಬೇರೆ ಕಡೆಗೆ ಹೋಗಿ ಮೋಜಿ ಮಸ್ತು ಮಾಡೋದು, ಇದು ಒಂದು ಅಭ್ಯಾಸ ಇರೋದ್ರಿಂದ ಈ ಹಣ ಎಲ್ಲವನ್ನು ಕೂಡ ಖರ್ಚು ಮಾಡಿದ್ದೀನಿ ಅಂತ ಹೇಳ್ತಾನೆ. ನಾವು ಯಾವುದೇ ಬ್ಯಾಂಕಿಗೆ ಇವ್ರ ಹಣದಿಂದ ಮಾಡಿಲ್ಲ, ಕಂಪ್ಲೀಟಾಗಿ ಬ್ಯಾಂಕ್ ಅವ್ರು ರಿಕವರಿ ಏನು ಕೊಟ್ಟಿದ್ದಾರೆ, ಇವನು ಪ್ಲೆಡ್ಜ್ ಮಾಡಿದಂತಹ ಗೋಲ್ಡ್ ಇರ್ತದೆ, ಆ ಗೋಲ್ಡೇ ಇವತ್ತು ಈ ದಿವಸ ಇಲ್ಲಿ ಇಟ್ಟಿದೆ.
ಹ್ಞೂ
ನೀ ನೀನು ಮೊಬೈಲ್ ಅಲ್ಲ ಅದಕ್ಕೆ.
ಹ್ಞೂ ಹಾಂ ಅದು ಹೇಳಿದ್ನಲ್ಲ, ಎರಡು ಕೆ ಜಿ ಏಳ್ನೂರ ನಲ್ವತ್ನಾಲ್ಕು ಗ್ರಾಮ್ಗಳಷ್ಟು ಅವ್ನ ಫ್ರೆಂಡ್ಸು ಬೇರೆ ಬೇರೆಯವ್ರ ಹೆಸರಲ್ಲಿ ನಕಲಿ ಗೋಲ್ಡ್ ತಂದ್ಬಿಟ್ಟು ಚಿನ್ನದ ಗೋಲ್ಡ್ ಅಂತ ಹೇಳ್ಬಿಟ್ಟು ಇಡ್ಸೋದು, ಅದ್ರ ಮೇಲೆ ಲೋನ್ ತೊಗೊಂಡೋಗಿದ್ದಾರೆ ದುಡ್ಡು.
ಆಮೇಲೆ ಇಲ್ಲ ಬಂದು.
ಅದು ಸುಮಾರು ಇವರು ಒಂದು ಕೋಟಿ ಐವತ್ತೆರಡು ಲಕ್ಷ ತೊಂಬತ್ತೊಂದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅದು ಏನೋ ರಿಕವರಿ ಆಗಿಲ್ಲ ಸುನೀಲ್,
ಎಲ್ಲ ಆನ್ಲೈನ್ ಗೇಮ್ಗೆ ಯೂಸ್.
ಎಲ್ಲ ಅದು ರಿಕವರಿ ಆಗಲಿಲ್ಲ. ಅದು ಎಲ್ಲ ಆನ್ಲೈನ್ ಗೇಮಿಂಗ್ ಮಾಡಿ ಹಣ ಎಲ್ಲ ಗಳಿಸಿದ್ದಾರೆ.
ಇಪ್ಪತ್ತ ಎರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಕ್ಯಾಥೋಲಿಕ್ ಸಿರಿಯನ್ ಬ್ಯಾಂಕ್ ನಾನು ಇಲ್ಲಿಂದ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿರ್ತದೆ.
ಯಾಕೆ ನಕಲಿ ಗೋಲ್ಡ್ ಅಂತ ಅವಾಗ ಗೊತ್ತಾಗಿಲ್ಲ ಅಂದರೆ ಇವನೇ ಲೋನನ್ನು ಪ್ಲೆಡ್ಜ್ ಮಾಡ್ಕೊಳ್ಳೋ ಆಫೀಸರ್ ಇವರೇ ಆಗಿರ್ತಾರೆ.
ಅದರಂತೆ ಅವರಲ್ಲಿ ಈಗಾಗಲೇ ಸುಮಾರು ಅವರು ಕೊಟ್ಟಿದ್ದ ಕಂಪ್ಲೇಂಟ್ ಪ್ರಕಾರ ಮೂರು ಕೆ ಜಿ ನೂರ ಐವತ್ತೆರಡು ಗ್ರಾಮ್ ಗೋಲ್ಡ್ ಅಲ್ಲೇ ಕೆಲಸ ಮಾಡ್ತಾ ಇದ್ದಂತಹ
ಯೂಶ್ವಲಿ ಎಲ್ಲವನ್ನ ಅಪ್ರೈಸರ್ ಕಡೆಯಿಂದ ಅವರು ಚೆಕ್ ಮಾಡಿಸ್ಬೇಕು ಅಂತ ಇದೆ. ಇವರು ಇವನ ಮೇಲೆ ಇದ್ದಂತಹ ನಂಬಿಕೆಯಿಂದ ಇವನೇ ಅದೇ ಸೆಕ್ಷನಲ್ಲಿ ಇದ್ದಿದ್ರಿಂದ ತರ್ತಾ ಇದ್ದ, ದುಡ್ಡು ಕೊಡೋ ಸೆಕ್ಷನ್ ಅವರು ಕ್ಯಾಶ್ ಕೊಡ್ತಾ ಇದ್ರು, ಇವ್ರು ತೊಗೊಂಡು ಬಂದು ಗೋಲ್ಡ್ ಇಟ್ಕೊಳ್ತಾ ಇದ್ರು. ಆ ಒಂದು ನಂಬಿಕೆಯಿಂದ ಈ ರೀತಿಯಾದಂತಹ ಕೆಲಸ ಮಾಡಿದ್ದಾರೆ.
ಸಂಜಯ್ ಟಿ ಪಿ ಅವರು
ಅದಲ್ಲದೆ ಇದು ಕೂಡ ಅವ್ರಿಗೆ ಡೌಟ್ ಬಂದಿಲ್ಲ ಅಂತ ಹೇಳ್ತಾರೆ, ಏನೋ ತಗೊಂಡು ಹೋಗಿದ್ದಾರೆ.
ಇಷ್ಟು ಗೋಲ್ಡನ್ನು ಕದ್ಕೊಂಡು ಹೋಗಿದ್ದಾರೆ.
ಇಷ್ಟು ಆಗಿ ಅಡಿಟ್ ಆದಮೇಲೆ ಅವರ ಗಮನಕ್ಕೆ ಇದು ಬರ್ತದೆ. ಇವರು ಒಬ್ಬನೇ ಇನ್ವಾಲ್ವ್ಮೆಂಟ್ ಇದ್ದಾನೆ. ಹಾಗಲ್ಲ, ನಾನೇನು ಹೇಳ್ತಾ ಇದ್ದೀನಿ, ಈಗ ನಾನು ಗೋಲ್ಡನ್ನ ಬ್ಯಾಂಕಲ್ಲಿ ಇಡಬೇಕಂದ್ರೆ ನ ರಿಯಲ್ ಗೋಲ್ಡ್ ಇಟ್ಟರೆ ತಾನೇ ಕೊಡೋದು. ಅವ್ನು ನಕಲಿ ಗೋಲ್ಡ್ ತಗೊಂಡೋಗಿ ಇಟ್ಬಿಟ್ಟು ಲೋನ್ ತಗೊಂಡಿದ್ದಾರೆ. You got the point ಅಲ್ವಾ? ಅದು ಚಿನ್ನ, ನಿಜವಾದ ಚಿನ್ನ ಅಂತ ನಕಲಿ ಚಿನ್ನನ ತಗೊಂಡೋಗಿ ಗೋಲ್ಡಲ್ಲಿ ಗೋಲ್ಡ್ ಚಿನ್ನಾಭರಣವನ್ನು ಅಡವಿಟ್ಟು ಬ್ಯಾಂಕಿಂದ ಸಾಲ ಪಡ್ಕೊಂಡಿದ್ದಾರೆ.
ಇನ್ನೂ ಆಗಿಲ್ವಾ?
ಆ ಅದು ಕೂಡ ಈಗ ನಮ್ಮ ತನಿಖೆಯಲ್ಲಿ ನಮ್ಮ ಗಮನಕ್ಕೆ ಬಂದಿದೆ. ನಮಗೆ ಹಾಂ ಇದೆರಡರ ಬಗ್ಗೆನೂ ಕೂಡ ಅದರಲ್ಲಿ ಹಾಕಿದ್ದಾರೆ. ಬಟ್ ಅದ್ರದ್ದು ಸಂಬಂಧ ಅವನು ಅದೇ ಈಗಾಗಲೇ ಅವನಿಗೆ ಈಗ ಎರಡು ಕಂಪ್ನಿಯಲ್ಲಿ ನಿಮಗೆ ಹೇಳಿದೆ, ಒಂದು ಫಿನ್ ಕೇರ್ ಫೈನಾನ್ಸ್ ಕಂಪನಿ ಮತ್ತು ಮುತ್ತೂಟ್ ಫೈನಾನ್ಸ್ ಕಂಪ್ನಿಯಲ್ಲಿ ಈ ಹಿಂದೆ ಈಗಾಗಲೇ ಕೆಲಸ ಮಾಡಿರ್ತಾರೆ. ಆ ಕೆಲಸ ಮಾಡಿದ ಅನುಭವದಿಂದ ಅಲ್ಲೂ ಕೂಡ ಇದೇ ವಿಭಾಗದಲ್ಲಿ ಕೆಲಸ ಮಾಡಿರ್ತಾನೆ. ಇಲ್ಲೂ ಕೂಡ ಬಂದು ಇಷ್ಟೊಂದು ಫಸ್ಟ್ ಲೋನ್ ಇಡಿಸ್ತಾರೆ, ಸೊ that ನಾವು ಬ್ಯಾಂಕಿಂದು ವಿಶ್ವಾಸ ಗಳಿಸ್ಕೊಳ್ಬಹುದು ಅಂತ. ಓ ಇಷ್ಟೊಂದು ಅವರು ಲೋನ್ ಪ್ಲೆಡ್ಜ್ ಎಲ್ಲ ಮಾಡಿಸಿದ್ರಲ್ಲ ಅಂತ ಹೇಳ್ಬಿಟ್ಟು ಎಗೇನ್ he started. ಅಷ್ಟು ಹಣ ಸಾಕಾಗಲ್ಲ ಅವನಿಗೆ, ಜೂ ಆನ್ಲೈನ್ ಬೆಟ್ಟಿಂಗ್ ಇದು ಎಲ್ಲ ಇದ್ದಿದ್ರಿಂದ ನೆಕ್ಸ್ಟು ಅವರು ಈ ಥರ ಒಂದು ಇದಕ್ಕೆ ಮಾಡಿದ್ದಾರೆ.
ನೀ ನೀನು ಮೊಬೈಲ್ ಅಲ್ಲ ಅದಕ್ಕೆ. ಇಲ್ಲ ಬಾ.
ಅದು ಎಲ್ಲ ಆನ್ಲೈನ್ ಗೇಮಿಂಗ್ ಮಾಡಿ ಹಣ ಎಲ್ಲ ಗಳಿಸಿದ್ದಾರೆ.
ಆ ಥರದ್ದೇನು.
ಇನ್ಸ್ಪಿರೇಷನ್ ಇಲ್ಲ.